Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ ನಮ್ಮ ಮನೆಗಳಲ್ಲಿ ಮಾತಾಡುವ ಸರಳ ವಾಕ್ಯಗಳನ್ನು ನೋಡೋಣ. ಮನೆಯಲ್ಲಿ ಮಾತ್ರವಲ್ಲ, ಹೊರಗಡೆ ಪಾರ್ಕಿಗೆ ಹೋದಾಗ, ಶಾಪ್ಗೆ ಹೋದಾಗ ನಾವು ಮಾತಾಡುವ ಪ್ರತಿಯೊಬ್ಬರ ಜೊತೆಗೂ ಈ ಸರಳ ವಾಕ್ಯಗಳನ್ನು ಬಳಸುತ್ತೇವೆ. ಸೊ ಬನ್ನಿ ಈಗ ಆ ವಾಕ್ಯಗಳನ್ನು ನೋಡೋಣ. ಮೊದಲಿಗೆ ನಿಮ್ಮ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ ಅಂದರೆ keep your house clean. Keep your house clean. Clean ಅಂದರೆ ಸ್ವಚ್ಛ, ಕೀಪ್ ಅಂದರೆ ಇಟ್ಟುಕೊಳ್ಳೋದು. ಅದನ್ನು ನನ್ನ ಬಳಿಗೆ ತನ್ನಿ ಅಂದರೆ bring it to me. Bring it to me. ಅವನನ್ನು ಕೇಳು ಅಂದರೆ ask him. Ask him. ನೀನು ನಾಳೆ ಬರಬಹುದು ಅಂದರೆ you can come tomorrow. You can come tomorrow. ಹೊರಡುವ ಸಮಯ ಬಂದಿದೆ ಅಂದರೆ it's time to go. It's time to go. ನನ್ನ ತಂದೆ ಬರುತ್ತಾರೆ ಅಂದರೆ my father will come. My father will come. ಅವಳಿಗೆ ಹೊಟ್ಟೆ ನೋವುತ್ತಿದೆ ಅಂದರೆ she has stomach ache. She has stomach ache. Stomach ache ಅಂದರೆ ಹೊಟ್ಟೆ ನೋವು. ಸ್ಟೊಮಕ್ ಪೇನ್ ಅಂದರೂ ಕೂಡ ಹೊಟ್ಟೆ ನೋವು. ನಾಳೆಯ ನಂತರ ನಾವು ಹೋಗೋಣ ಅಂದರೆ let us go day after tomorrow. Let us go day after tomorrow. ಅವನು ನಿರಪರಾಧಿ ಅಂದರೆ he is innocent. He is innocent. Innocent ಅಂತ ಹೇಳಲ್ಲ ನಾವು, ಇನ್ನಸೆಂಟ್. ನನಗೆ ನೀನು ಬೇಕು ಅಂದರೆ I want you. I want you. ದಯವಿಟ್ಟು ನನ್ನನ್ನು ಸಹ ಕರೆದುಕೊಂಡು ಹೋಗು ಅಂದರೆ please take me too. Please take me too. Too ಅಂದರೆ ಸಹ. ನಾನು ಅವಳಿಗೆ ತಿಳಿಸಬಹುದು ಅಂದರೆ I can inform her. I can inform her. ನನ್ನ ನಮನಗಳನ್ನು ತಿಳಿಸಿ ಅಂದರೆ convey my regards. Convey my regards. Regards ಅಂದರೆ ನಮನಗಳು, ಕನ್ವೆ ಅಂದರೆ ತಿಳಿಸಿ. ಅವರು ಕಾಯಿಲೆಯಿಂದ ಬಳಲುತ್ತಿದ್ದಾರೆ ಅಂದರೆ he is sick. He is sick. ಅವರು ತುಂಬ ಕಟ್ಟುನಿಟ್ಟಾದವರು ಅಂದರೆ they are very strict. They are very strict. Strict ಅಂದರೆ ಕಟ್ಟುನಿಟ್ಟು. ನಾವು ಇಂದು ಇಲ್ಲಿದ್ದೇವೆ ಅಥವಾ ನಾವು ಇವತ್ತು ಇಲ್ಲಿದ್ದೇವೆ ಅಂದರೆ we are here today. We are here today. ಅವನು ಎಲ್ಲಿಗೆ ಹೋಗುತ್ತಿದ್ದಾನೆ ಅಂದರೆ where is he going. Where is he going. ನೀವು ಉಪಕಾರ ಮಾಡಬಹುದೇ ಅಂದರೆ can you do a favour. Can you do a favour. Favour ಅಂದರೆ ಉಪಕಾರ. ಹೌದು, ನನಗೆ ಸಾಧ್ಯ ಅಂದರೆ yes I can.
Yes, I can. ಅದು ಏನೆಂದು ಹೇಳಿ ನನಗೆ ಅಂದರೆ Tell me what is it. Tell me what is it. ನನ್ನ ನೀರಿನ ಬಾಟಲಿಯನ್ನು ತುಂಬಿಸಿ ಅಂದರೆ Fill my water bottle. Fill my water bottle. Fill ಅಂದರೆ ತುಂಬಿಸಿ. ನಾನು ಇದನ್ನು ಸಿದ್ಧಪಡಿಸಬಹುದೇ ಅಂದರೆ Can I prepare this? Can I prepare this? Prepare ಅಂದರೆ ಸಿದ್ಧಪಡಿಸುವುದು. ನಿಮಗೆ ತಲೆನೋವು ಇದೆಯಾ ಅಂದರೆ Do you have headache? Do you have headache? Head pain ಅಂದರೂ ಕೂಡ ತಲೆನೋವು. ನಾನು ಅದಕ್ಕೆ ಆದ್ಯತೆ ನೀಡುತ್ತೇನೆ ಅಂದರೆ I would prefer that. I would prefer that. Prefer ಅಂದರೆ ಆದ್ಯತೆ ಅಥವಾ ಪ್ರಾಮುಖ್ಯತೆ. ನಾನು ಕೊಡುವುದಿಲ್ಲ ಅಂದರೆ I will not give. I will not give. ಅವಳು ಹೊರಗೆ ಹೋಗುತ್ತಿದ್ದಾಳಾ ಅಂದರೆ Is she going out? Is she going out? ಇದು ತುಂಬ ದೊಡ್ಡದು ಅಂದರೆ It is very big. It is very big. Very big ಅಂದರೆ ತುಂಬ ದೊಡ್ಡದು. ನನ್ನನ್ನು ಕ್ಷಮಿಸು ಅಂದರೆ Forgive me. Forgive me. ಅವರು ಹೊರಗೆ ಹೋದರು ಅಂದರೆ They went out. They went out. ಅವಳು ತುಂಬ ಹಠಮಾರಿ ಅಂದರೆ She is very stubborn. She is very stubborn. Stubborn ಅಂದರೆ ಹಠಮಾರಿ. ಅತಿಯಾಗಿ ಯೋಚಿಸಬೇಡಿ. Don't overthink. Don't overthink. ಮಧ್ಯಾಹ್ನ ಮನೆಗೆ ಬಾ ಅಂದರೆ Come home in the afternoon. Come home in the afternoon. ಎಚ್ಚರಿಕೆಯಿಂದ ನಡೆಯಿರಿ ಅಂದರೆ Walk carefully. Walk carefully. ನೀವು ಮನೆಯಲ್ಲಿ ಸಾಕು ಪ್ರಾಣಿ ಹೊಂದಿದ್ದೀರಾ ಅಂದರೆ Do you have a pet at home? Do you have a pet at home? Pet ಅಂದರೆ ಸಾಕು ಪ್ರಾಣಿ. ಅವರ ಪರೀಕ್ಷೆ ಶೀಘ್ರದಲ್ಲೇ ಆರಂಭವಾಗಲಿದೆ ಅಂದರೆ Their exam will begin soon. Their exam will begin soon. Thanks for watching. Please subscribe.